ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
NC Poddar jewellers, Hukkeri. ನಮ್ಮಲ್ಲಿ ಹೊಸ ಹೊಸ ಬಗೆಯ ಬಂಗಾರ ಹಾಗೂ ಬೆಳ್ಳಿಯ ಆಭರಣಗಳು ಅತಿ ಯೋಗ್ಯ ಬೆಲೆಯಲ್ಲಿ ದೊರೆಯುತ್ತವೆ. ಮತ್ತು ಪ್ರತಿ ಹಬ್ಬಗಳಲ್ಲಿ ವಿಶೇಷ ಆಫರ್ಗಳ ಲಾಭ ಪಡೆಯಿರಿ.
ನಮಸ್ಕಾರ, ನಮ್ಮ ಪ್ರೀತಿಯ ಗ್ರಾಹಕರಿಗೆ ವಿಶೇಷ ಕೊಡುಗೆ. NC Poddar jewellers, Hukkeri. ನಮ್ಮಲ್ಲಿ ಶ್ರಾವಣ ಮಾಸ ನಿಮಿತ್ತ ಹಳಿ ಚಾಳ್ ಬೆಳ್ಳಿ ಕೊಟ್ಟು ಹೊಸ ಚಾಳ್ ಬೆಳ್ಳಿ ಪಡೆಯಿರಿ. ಸುವರ್ಣ ಅವಕಾಶ ಗೌರಿ ಗಣಪತಿ ಹಬ್ಬದವರೆಗೆ ಇರುತ್ತದೆ. ಮಾತ್ರ ಮೇಕಿಂಗ್ ಚಾರ್ಜ್, ಮಜೂರಿ ಅಷ್ಟೇ ಕೊಡೋದು.
ಹಲೋ ಪ್ರೀತಿಯ ಗ್ರಾಹಕರೇ, ಶ್ರಾವಣ ಮಾಸದ ನಿಮಿತ್ತ ವರಮಹಾಲಕ್ಷ್ಮಿ ಹಬ್ಬದವರೆಗೆ, ಗಣೇಶ ಚತುರ್ಥಿ ಹಬ್ಬದವರೆಗೆ ನಮ್ಮ ಪ್ರೀತಿಯ ಗ್ರಾಹಕರಿಗೆ ವಿಶೇಷ ಬಂಪರ್ ಕೊಡುಗೆ ಏನೆಂದರೆ, ಹಳೆಯ ಚಾಳವನ್ನು ಕೊಟ್ಟು ಹೊಸ ಚಾಳಗಳನ್ನು ತೆಗೆದುಕೊಂಡು ಹೋಗಿರಿ ಹಾಗೂ ಅದೇ ಥರದ ಹಳೆಯ ಬೆಳ್ಳಿಯ ತೂಕ ತೂಕ ಕೊಟ್ಟು ಮಜೂರಿ ಮಾತ್ರ ಕೊಡಲಾಗುವುದು. 10 ಗ್ರಾಮಿಗೆ 200 ರೂಪಾಯಿದಂತೆ ಕೊಡಬೇಕಾಗುತ್ತದೆ. ಹಾಗೂ ಇದೇ ಥರ ನೀವು ನಮಗೆ ಸಹಕಾರ ಕೊಡಬೇಕಾಗಿ ನಮ್ಮ ವಿನಂತಿ.
ಹಾಗಿದ್ದರೆ ತಡ ಏಕೆ? ಬನ್ನಿ, NC Potdar jewellers, Bazaar road, ಹುಕ್ಕೇರಿಗೆ ತಪ್ಪದೆ ಭೇಟಿ ನೀಡಿ.
ಹುಕ್ಕೇರಿ ನಗರದ ಕಾಂಗ್ರೆಸ್ ಮುಖಂಡ ಮೌನೇಶ್ ಪೋತದಾರ್ ಮನೆಯಲ್ಲಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಅಂಗವಾಗಿ ಗುಪ್ತ ಸಭೆ ಜರುಗಿಸಿ ಮಾರ್ಗದರ್ಶನ ನೀಡಿದ ಭಾರತೀಯ ಜನತಾ ಪಕ್ಷದ ಶಾಸಕ ಬಾಲಚಂದ್ರ ಜಾರಕಿಹೊಳಿ. ಹೌದು, ಹುಕ್ಕೇರಿ ನಗರದ ಕಾಂಗ್ರೆಸ್ ಯುವ ಮುಖಂಡ ಮೌನೇಶ್ ಪೋತದಾರ್ ಮತ್ತು ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ ಮತ್ತು ಹುಕ್ಕೇರಿ ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೋಮಿನ್ ಹಾಗೂ ಕಾಂಗ್ರೆಸ್ ಮುಖಂಡರ ಜೊತೆ ಗುಪ್ತವಾಗಿ ಸಭೆ ಜರುಗಿಸಿ ಮುಂಬರುವ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ಮತ್ತು ಬೆಳಗಾವಿ ಜಿಲ್ಲಾ ಬಿಡಿಸಿಸಿ ಬ್ಯಾಂಕ್ ಚುನಾವಣೆ ಕುರಿತು ಗುಪ್ತ ಸಭೆ ಜರುಗಿಸಿ ಮಾರ್ಗದರ್ಶನ ನೀಡಲಾಗಿದೆ ಎಂದು ಹೇಳಲಾಗುತ್ತಿದೆ. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಬಾಲಚಂದ್ರ ಜಾರಕಿಹೊಳಿ, ಬೆಳಗಾವಿ ಜಿಲ್ಲಾ ಸಹಕಾರಿ ಬ್ಯಾಂಕ್ ಮತ್ತು ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಹಿನ್ನೆಲೆಯಲ್ಲಿ ಇಂದು ಹುಕ್ಕೇರಿ ನಗರಕ್ಕೆ ಆಗಮಿಸಿ ಮುಖಂಡರ ಜೊತೆ ಚರ್ಚಿಸಲಾಗಿದೆ.
ಈಗಾಗಲೇ ನಮ್ಮ ಗುಂಪಿನ 12 ಅಭ್ಯರ್ಥಿಗಳ ಗೆಲುವು ನಿಶ್ಚಿತ. ಅಲ್ಲದೆ ಬ್ಯಾಂಕಿನ ಆಡಳಿತ ಚುಕ್ಕಾಣಿ ನಮ್ಮ ಕೈಯಲ್ಲಿ ಬರುತ್ತದೆ. ಅದರಲ್ಲಿ ಹುಕ್ಕೇರಿಯಲ್ಲಿ ರಮೇಶ್ ಕತ್ತಿ ವಿರುದ್ಧ ರಾಜೇಂದ್ರ ಪಾಟೀಲರನ್ನು ಅಭ್ಯರ್ಥಿ ಮಾಡುವಂತೆ ಆಗ್ರಹಿಸಿ ವಿವಿಧ ಸಮಾಜದ ಮುಖಂಡರ ಒತ್ತಾಯದ ಮೇರೆಗೆ ಅನಿವಾರ್ಯವಾಗಿ ಚುನಾವಣೆ ಮಾಡಬೇಕಾಗಿದೆ. ಹುಕ್ಕೇರಿ ತಾಲೂಕಿನಲ್ಲಿ ಕಳೆದ 28 ವರ್ಷಗಳಿಂದ ಬಿಡಿಸಿಸಿ ಬ್ಯಾಂಕ್ ಚುನಾವಣೆ ಆಗಿಲ್ಲ. ಈಗಲಾದರೂ ಸಹಕಾರಿ ಸಂಘಗಳ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರ ಮತ್ತು ಕಾರ್ಯದರ್ಶಿಗಳಿಗೆ ಕೈ ಮುಗಿದು ಮತ ಕೇಳುವ ಸಂದರ್ಭ ಒದಗಿದೆ ಎಂದರು.
ಅಂದರೆ ಭೇಟಿ ಕೊಟ್ಟಿದ್ದ ವಿಚಾರ ಅಂದ್ರೆ ರೀ, ಬೆಳಗಾವಿ ಜಿಲ್ಲಾ ಹಾಲು ಒಕ್ಕೂಟ ತರಪಿಂದ ಸೊ ಇವತ್ತು ರೀಜನಲ್ ಸಭೆ ಐತ್ರಿ ಅದು, ಅದಕ್ಕೆ ಬಂದಿದೆ. ಎಲ್ಲ ನಮ್ಮ ಹಾಲು ಒಕ್ಕೂಟ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿ, ಸದಸ್ಯರನ್ನೆಲ್ಲ ಕರೆದು ಒಂದು ಸಭೆ ಮಾಡಿದ್ವಿ. ಸೆಪ್ಟೆಂಬರ್ 18ನೇ ತಾರೀಕು ನಮ್ಮ ಜನರಲ್ ಬಾಡಿ ಮೀಟಿಂಗ್ ಇದೆ ರೀ. ಅಲ್ಲಿ ಆ ಸಭೆಯಿಂದ ಇಟ್ಕೊಂಡ್ ಬಂದಿದ್ವಿ. ಅದ್ರ ಜೊತೆಗೆ ಇವತ್ತು ನಾವು DCC bank ಚುನಾವಣೆ ಆಯಿತು, ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆಗೆ ಸಂಬಂಧಪಟ್ಟಂಗೆ ನಾವು ಚರ್ಚೆ ಮಾಡ್ತೀವಿ. ಸೊ ಅದಕ್ಕೆ ಈಗಾಗಲೇ ನೀವು ಹೇಳ್ದಂಗೆ ನಾವು ಜಿಲ್ಲೆಯಲ್ಲಿ ಎಲ್ಲ ಅಡ್ಡಾಡಿ ಮಾಡ್ತಾ ಇದ್ದೇವೆ. ಹುಕ್ಕೇರಿ ತಾಲೂಕದನು ಈಗ ಚುನಾವಣೆ ಜೋರು ನಡೆದಿದೆ, ಅಂದ್ರೆ DCC ಬ್ಯಾಂಕ್ದು ನಡೆದಿದೆ ರೀ, ಎಲೆಕ್ಟ್ರಿಕ್ ಸೊಸೈಟಿ. ಸೊ ಈಗಾಗಲೇ ನಾವು ಪ್ರಚಾರ ಮಾಡಿದಂಗೆ ಇಡೀ ಜಿಲ್ಲೆಯೊಳಗಡೆ ಸುಮಾರು 12 ಸೀಟ್ ಈಗಾಗಲೇ ಗೆಲ್ಲು ಅಂದ್ರೆ ನಿಶ್ಚಯ ಮಾಡಿದ್ರು. ಅಂದ್ರೆ 12 ಸೀಟ್ ದೇವರ ಆಶೀರ್ವಾದದಿಂದ ಜನರ ಪ್ರೀತಿಯಿಂದ ನಾವು 12 ಸೀಟ್ ಗೆಲ್ತೀವಿ. ಮುಂದಿನ 5 ವರ್ಷಕ್ಕೆ ಬ್ಯಾಂಕ್ ಅಧ್ಯಕ್ಷ, ಉಪಾಧ್ಯಕ್ಷ, ಆಡಳಿತ ಮಂಡಳಿ ನಮ್ಮ ಕೈಯಲ್ಲಿ ಬರ್ತೈತಿ. ಹುಕ್ಕೇರಿದ ಒಂದು ಸೀಟ್ ನಮ್ಗೆ ಗೆದ್ದು ಬಂದ್ರೆ ಭಾಳ ಒಳ್ಳೇದಾಗ್ತೈತಿ, 13 ಸೀಟ್ ಆಗ್ತಾವೆ. ಬಟ್ ಪ್ರಯತ್ನ ಐತಿ ಫುಲ್ ಇದೆ ನಮ್ಮದು. ಬ್ಯಾಂಕ್ ಆಡಳಿತ ನಮ್ಮ ಕೈಯಾಗ ಬರ್ತೈತಿ. ಮುಂದೆ ಒಳ್ಳೆ ಕೆಲಸ ರೈತರಿಗೆ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ನಾವು. ನೂರಾರು ಕೋಟಿ ಇಲ್ಲ ರೀ, ಆದ್ರೆ ಈ ಸಲ ಯಾಕೋ ಬ್ಯಾಂಕ್ ಭಾಳ ಅಂದ್ರೆ ಮೊದಲು ಹಿಂಗೆ ಆಗ್ತಿರಕಿಲ್ಲ ರೀ. ಸರ್ಕಿಟ್ ಹೌಸ್ನಾಗ ಒಂದು 5-6 ಜನ ಹಿರಿಯರು ಕೂಡ್ತಿದ್ರು, ಒಂದು 10 ಸೀಟ್ ಅನ್ಅಪೋಸ್ ಆಗ್ತಿದ್ವು, ಎಲ್ಲೋ ಒಂದು 3-4 ಚುನಾವಣೆ ಆಗ್ತಿದ್ವು. ಈ ಸಲ ಭಾಳ ಅಂದ್ರೆ ನೀವು ಹೇಳ್ದಂಗೆ ಜಿದ್ದಾಜಿದ್ದಿ ಅಂದ್ರೆ ಎಲ್ಲರಿಗೂ DCC bank ಬರ್ಬೇಕಂತ ಆಸೆ ಆಗಿಬಿಟ್ಟಿದೆ ಇಡೀ ಜಿಲ್ಲಾ ಎಲ್ಲ ಮುಖಂಡರು. ಯಾಕೋ ನನಗೂ ಅರ್ಥ ಆಗ್ತಿಲ್ಲ. ಮತ್ತು ಎಲ್ಲರೂ ನಿಲ್ಬೇಕಂದಾಗ ನೀವು ಯಾರಿಗೂ ನಿಲ್ಬೇಡ ಅಂತ ನಾವು ಹೇಳಕ್ಕೂ ಆಗೋದಿಲ್ಲ ರೀ. ಅವ್ರು ನಿಲ್ಲವ್ರ ನೀವು ಹೇಳ್ದಂಗೆ ಜಿದ್ದಾಜಿದ್ದಿ ಭಾಳ ನಡೆದಿದೆ. ಸೊ ಇದು ಒಳ್ಳೆ ಬೆಳವಣಿಗೆ ಎಲ್ಲ ಮುಂದಿನ ದಿನಮಾನದಾಗ ತಿಳಿ ಹಾಕೊಂಡು ಹೋಗ್ಬೇಕಂತ ನನ್ನ ಆಸೆ ರೀ. ಯಾರು ಈಗ ನಮ್ಮನ್ನ ಹತ್ತಿಕ್ಕಬೇಕಂತ ವಿಚಾರ ಬರೋದಿಲ್ಲ. ಈಗ ಎಲ್ಲ ಸಮಾಜದ ಮುಖಂಡರು ನಮ್ಮ ಕಡೆ ಅದಾರ. ಎಷ್ಟು ಈ ಬೆಳಗಾವಿ ಜಿಲ್ಲೆದಾಗ ಸಮುದಾಯ ಅದಾವು, ನಾವು ಸಂಘಟನೆ ಆರ್ಗನೈಸ್ ಮಾಡ್ಬೇಕಂದ್ರೆ ಎಲ್ಲರೂ ಎಲ್ಲ ಸಮುದಾಯ, ಲಿಂಗಾಯತ ಸಮುದಾಯ ಇದೆ, ಹಾಲು ಮತ ಕುರುಬ ಸಮಾಜ ಇದೆ, ಮುಸ್ಲಿಂ ಅದಾರು, SC ಅದಾರು, ST ಅದಾರು, ಅದರ್ ಬ್ಯಾಕ್ವರ್ಡ್ ಜನ, ಮರಾಠ, ಜೈನರು, ಎಲ್ಲ ಸಮಾಜ ಜನ ನಮ್ಮ ಜೋಡಿ ಅದಾರ. ಅವಾಗ ನಮ್ಮ ಸಂಘಟನೆ ಎಷ್ಟು ಬೆಳಿತೈತಿ, ಇಲ್ಲಾಂದ್ರೆ ಒಂದು ಸಮಾಜ ಬೆಳಕಲ್ಲ, ಎಲ್ಲ ಸಮಾಜ ಕರ್ಕೊಂಡು ಅದಕ್ಕೆ ನಮ್ಮನ್ನ ಹತ್ತಿಕ್ಬೇಕನ್ನೋ ಆ ಥರ ಪ್ರಯತ್ನ ಮಾಡ್ರು ಆಗೋದಿಲ್ಲ. ಎಲ್ಲಿವರೆಗೆ ಜನರ ಪ್ರೀತಿ, ವಿಶ್ವಾಸ, ಶಕ್ತಿ ಇರ್ತೈತಲ್ಲ ಅಲ್ಲಿ ತನಕ ನಮ್ಮ ಸಂಘಟನೆ ಜೋರಾಗಿರುತ್ತೆ. ಮತ್ತು ನಾವು ಯಾರಿಗೆ ಒತ್ತಬೇಕು, ಚುನಾವಣೆ ತುಳಿಬೇಕಂತ ನಮ್ಮದು ವಿಚಾರದಲ್ಲ, ಅವ್ರದ್ದು ಇರೋದಿಲ್ಲ. ಚುನಾವಣೆ ಇರ್ತೈತಿ, ಜಿದ್ದಾಜಿದ್ದಿ ಮಾಡ್ಬೇಕಾಗ್ತೈತಿ, ಮಾಡ್ತೀವಿ. ಮುಂದಿನ ದಿನಮಾನದಲ್ಲಿ ಬ್ಯಾಂಕ್ ಎಲೆಕ್ಷನ್ ಮುಗಿದ ನಂತರ ಮತ್ತೆ ನಾವೆಲ್ಲರೂ ಕೂಡ ಬ್ಯಾಂಕ್ ಒಳ್ಳೇದಾಗಬೇಕು, ರೈತರುಗಳು ಆ ದೃಷ್ಟಿಯಿಂದ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಇಲ್ಲ, ಅದು ಆ ಥರ ಹುಕ್ಕೇರಿಯಲ್ಲಿ ಆ ಥರ ನಡೆದಿದೆ ರೀ. ಅನಿವಾರ್ಯ ಇದೆಲ್ಲ, ಯಾಕಂದ್ರೆ ನಡಿಬಾರ್ದು, ನಡೆದಿದೆ ರೀ. ಯಾಕಂದ್ರೆ ಮೊದಲೆಲ್ಲ ನೀವು 1990, ಒಂದು 26 ವರ್ಷದಿಂದ ನಿಮ್ಮ ಹುಕ್ಕೇರಿ ತಾಲೂಕಲ್ಲಿ DCC bank ಚುನಾವಣೆ ಆಗಿಲ್ಲ, ಸೊಸೈಟಿ ಎಲ್ಲಿದೆ ನೋಡಿಲ್ಲ, ಮೆಂಬರ್ ಯಾರತ್ ಗೊತ್ತಿಲ್ಲ, ಕೈ ಮುಗ್ದಿಲ್ಲ. ಆದರೂ ದೇವ್ರ ದಯದಿಂದ ಸಲ ಕೈ ಮುಗಿಯತ್ತಾರು, ಅಡ್ಡಾಡತ್ತಾರು. ನನಗತಿ ಭಾಳ ಖುಷಿ ಇದೆ ರೀ. ಯಾಕಂದ್ರೆ ಹೋಗ್ಬೇಕು. ಯಾಕಂದ್ರೆ ರೀ, ನಾನ ನಿಲ್ಲಿ ಯಾರ ನಿಲ್ಲಿ, ನಾವು ಅನ್ಅಪೋಸ್ ಮಾಡ್ಕೊಂಡು ಮನ್ಯಾಗ ಕುಂಡ್ಬಾರ್ದು. ಈಗ ಅಗದಿ ನೋಡ್ರಿ, ಈಗ chairman, secretary, member full demand ಬಂದೈತಿ ಈಗ ರೀ. ಅದಕ್ಕೆ ಅವ್ರು ಇನ್ನೂ ಈ ವೋಟಿಂಗ್ ಮುಗಿತಕ, ಠರಾವ್ ಆಗತಕ ಇವ್ರೆಲ್ಲರೂ ಕಾಲು ಬೀಳ್ಬೇಕ. ನಾವು ಬಿದ್ದ ಅವ್ರಿಗೆ ಈಗಾರ ಮೆಂಬರ್ಗಳೆಲ್ಲರೂ ಸ್ವಲ್ಪ ಕಾಲರ್ ಟೈಟ್ ಮಾಡ್ಕೊಂಡು ಅಡ್ಡಾಡ್ರಪ್ಪ ಅಂತ ಹೇಳ್ತಾನೆ ರೀ.
ಏನೇ ಆಗಲಿ, ಜಿಲ್ಲೆಯಲ್ಲಿ ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಮತ್ತು ಬಿಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಕುರುಡು ಕಾಂಚನ ಸದ್ದು ಮಾಡುತ್ತಿದ್ದು, ಜಾರಕಿಹೊಳಿ ಮತ್ತು ಜೊಲ್ಲೆ ಗುಂಪು ಕತ್ತಿ ಹಾಗೂ ಪಾಟೀಲ್ ಗುಂಪನ್ನು ಮೂಲೆಗುಂಪು ಮಾಡಲು ಹೊರಟಿದೆ. ಇದಕ್ಕೆ ಮತದಾರರ ತೀರ್ಪು ಅಂತಿಮವಾಗಲಿದೆ. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.